ಒಬ್ಬ ಪುರುಷ ಸಂಭೋಗ ಇಲ್ಲದೆ ಎಷ್ಟು ವರ್ಷ ಇರಬಲ್ಲನು? ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಎಲ್ಲರಿಗೂ ಪ್ರಕೃತಿವಾಗಿ ಬಂದಿರುವಂತದ್ದು ಅಂದ್ರೆ ಅದು ಕಾಮ. ಕಾಮ ಸುಖ ಇಲ್ಲದೆ ಯಾವ ಜೀವಿಯೂ ಇರುವುದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಗಂಡ ಮತ್ತು ಹೆಂಡತಿ ಕಾಮ ಸುಖ ತೀರಿಸಿಕೊಳ್ಳಬೇಕು ಅಂದ್ರೆ ಅವರ ಮಿಲನ ಆಗಲೇಬೇಕು. ಬನ್ನಿ ಹಾಗಾದರೆ ಒಬ್ಬ ಪುರುಷ ಸಂಭೋಗವಿಲ್ಲದೆ ಎಷ್ಟು ವರ್ಷ ಇರಬಲ್ಲನು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಒಬ್ಬ ಪುರುಷ ಸಾಮಾನ್ಯವಾಗಿ 2ರಿಂದ 3 ವಾರಗಳ ತನಕ ಸಂಭೋಗ ಇಲ್ಲದೆ ಕಂಟ್ರೋಲ್ ಮಾಡಿಕೊಳ್ಳಬಲ್ಲ. ಆದರೆ ಅದೇ ಮುಂದುವರೆದು ಒಂದು ತಿಂಗಳವರೆಗೆ ಅವನು ಅವನ ಹೆಂಡತಿಯ ಜೊತೆ ಸಂಭೋಗ ಮಾಡದೇ ಇದ್ದರೆ ಅವನಿಗೆ ಏನೋ ಒಂದು ತರಹ ಕಳೆದುಕೊಂಡಂತೆ ಭಾಸವಾಗುತ್ತದೆ. ಮನಸ್ಸಿನಲ್ಲಿ ಯಾಕೋ ಒಂದು ತರಹ ತಳಮಳ. ಸಂಭೋಗ ಕ್ರಿಯೆಯಲ್ಲಿ ಭಾಗಿಯಾಗಲೇಬೇಕು ಎಂಬ ಬಯಕೆ ಉಂಟಾಗುತ್ತದೆ. ಇನ್ನು ಇದು ಹೀಗೆ ಮುಂದುವರೆದು 3ರಿಂದ 4 ತಿಂಗಳವರೆಗೆ ಅವನು ಅವಳ ಹೆಂಡತಿಯ ಜೊತೆ ಸಂಭೋಗ ಮಾಡದೇ ಇದ್ದಲ್ಲಿ ಅವರಿಗೆ ಅವನ ಪತ್ನಿಯ ಮೇಲಿನ ಇಂಟ್ರೆಸ್ಟ್ ಕಡಿಮೆಯಾಗತೊಡಗುತ್ತದೆ. ಹೊರಗಡೆ ಬೇರೆ ಹೆಂಗಸರನ್ನು ನೋಡುವುದಕ್ಕೆ ಶುರು ಮಾಡುತ್ತಾನೆ. ಕೆಟ್ಟ ದಾರಿ ತುಳಿಯುವುದಕ್ಕೆ ಅವರ ಮನಸ್ಸು ಹಾತೊರೆಯುತ್ತಿರುತ್ತದೆ. ಕಾಮ ಅನ್ನೋದು ತಡೆದುಕೊಳ್ಳಲಾಗದಷ್ಟು ಅವನನ್ನು ಕಾಡತೊಡಗುತ್ತದೆ. ಈ ಕಾರಣಗಳಿಂದಾಗಿ ಪುರುಷನು ಸಂಭೋಗಕ್ಕಾಗಿ ನಾನಾ ತರಹ ಕಸರತ್ತುಗಳನ್ನು ಮಾಡತೊಡಗುತ್ತಾನೆ. ಮನೆಯಲ್ಲಿ ಹೆಂಡತಿಯ ಜೊತೆ ಕಿರಿಕಿರಿ ಶುರುವಾಗುತ್ತದೆ. ಜಗಳಕ್ಕೂ ಮುಂದಾಗುತ್ತಾನೆ. ಅವನ ಮನಸ್ಸಿಗೆ ಇನ್ನಿಲ್ಲದಂತೆ ನೋವಾಗತೊಡಗುತ್ತದೆ. ಕೆಲಸದಲ್ಲಿ ಕೂಡ ಅವನಿಗೆ ಮೊದಲಿನ ತರಹ ಇಂಟ್ರೆಸ್ಟ್ ಇರುವುದಿಲ್ಲ. ಹೀಗೆ ಒಬ್ಬ ಪುರುಷ ತನ್ನ ಕಾಮದ ಬಯಕೆ ತೀರಿಸಿಕೊಳ್ಳುವುದಕ್ಕಾಗಿ ಇನ್ನಿಲ್ಲದಂತೆ ನಷ್ಟ ಅನುಭವಿಸುತ್ತಾ ಹೋಗುತ್ತಾನೆ. ಈ ವಿಡಿಯೋದ ಮುಖಾಂತರ ಹೆಂಗಸರಿಗೆ ಹೇಳಲು ಬಯಸುವುದು ಏನು ಅಂದರೆ ಗಂಡನಿಗೆ ಯಾವತ್ತೂ ನೋಯಿಸಬೇಡಿ. ಅವರಿಗೆ ಕಾಮ ಬಯಕೆ ಹೆಚ್ಚಾದಾಗ ಕಾಮ ಸುಖವನ್ನು ನೀಡಿ. ಸಂಭೋಗ ಕ್ರಿಯೆಯಲ್ಲಿ ಮನಸಾರೆ ಭಾಗಿಯಾಗಿ. ಗಂಡ ಮತ್ತು ಹೆಂಡತಿ ಅನ್ಯೋನ್ಯವಾಗಿ ಇರುವುದಕ್ಕೆ ಸಂಭೋಗ ಕ್ರಿಯೆ ತುಂಬಾ ಮುಖ್ಯ. ಅದು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತೇವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೊಂತೀವಿ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು.